ಸೊ ಕೇಸ್ಗಳು ಎಷ್ಟು ಥರ ನೀವು ಕೇಸ್ಗಳನ್ನ ರಿಜಿಸ್ಟರ್ ಮಾಡಿದ್ರಿ ಮತ್ತು ಯಾವ ಲಾಜಿಕಲ್ ಎಂಡಿಗೆ ಹೋಗಿದ್ದಾವೆ, ಎಷ್ಟು ಕೇಸ್ಗಳು?
ಅಂದ ಎಲ್ಲ ಈಗ ನೋಡಿ, ಸೋಮೋಟೋ ಕೇಸ್ಗಳನ್ನು ನಾವು ಒಂದು ಸಾವಿರಿಗಿಂತ ಹೆಚ್ಚಿಗೆ ಸೋಮೋಟೋ ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ.
ಜನರಿಗೆ ಒಂದು ಜಾಗೃತಿ ಮೂಡಿಸ್ಬೇಕು, ಜನರಲ್ಲಿ ಫಸ್ಟು ಅನು ಅನಿಸ್ಬೇಕು, ಹೌದು ನಾನು ಕೊಡಬಾರ್ದು ಅಂತ. ಕೊಡೋನಿದ್ರೆ ತೊಗೊಳೋ ಇದ್ದೇ ಇರ್ತಾನೆ. ಸೊ ಈ ನಿಟ್ಟಿನಲ್ಲಿ ಇನ್ನೂ ಏನೆಲ್ಲ ಆಗ್ಬೇಕು ಅನ್ಸುತ್ತೆ ಸರ್?
ಇಲ್ಲೀಗಲ್ಲಾಗಿ ಯಾವುದನ್ನು ಕೈವಡ್ಡಿ ತಗೊಳ್ಳೋದಿಲ್ಲ, ಯಾರಿಗೂ ಕೊಡೋದಿಲ್ಲ.
ಸೊ ಅಲ್ಲೂ ಡಿಜಿಟಲ್ ಮುಖಾಂತರನೂ ಈಗ ಹಣ ಸ್ವೀಕಾರ ಮಾಡ್ತಾರೆ ಕರಪ್ಷನನ್ನು. ಸೊ ಯಾವ ರೀತಿ ಇಕ್ವಿಪ್ ಅಂದರೆ to face the challenges in the future.
ತಮ್ಮ ಮೊಬೈಲ್ನಲ್ಲಿ ಯಾರಿಗ್ಯಾರು ಫೋನ್ ಮಾಡಿದರೆ ಅಲ್ಲಿ ಲೋಕಾಯುಕ್ತ ಅಂತಲೂ ಬರುವಂಗೆ ವ್ಯವಸ್ಥೆ ಮಾಡ್ಕೊಂಡ್ಬಿಡ್ತಾರೆ. Lokayukta justice B S Patil
ಈ madal virupakshappa ಅವರ ಕೇಸ್ನಲ್ಲಿ ಮತ್ತೆ ನೀವು ಮೇಲ್ಮನವಿ ಹಾಕಿದ್ದೀರಾ ಸರ್?
ಹಾಕಿದ್ದೀವಿ, ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಹಾಕಿದ್ದೀವಿ.
ಹೌದು, ಇದು ಆಗಲೇಬೇಕು ಕೆಲಸ, ನನ್ನ ಅವಧಿಯಲ್ಲಿ ನಾನು ಈ ಕೆಲಸ ಮಾಡಲೇಬೇಕು.
ಹತ್ರ ಯಾರು ಕಂಪ್ಲೇಂಟ್ ತೊಗೊಂಡು ಬರ್ತಾರೆ ಅವರಿಗೆ ನ್ಯಾಯ ಸಿಗಬೇಕು.
ಹ್ಞೂ ಸೊ ಅಂದರೆ ಮಾಲ್ ಅಡ್ಮಿನಿಸ್ಟ್ರೇಷನ್ ಇದ್ದವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಮೂಲಕ ಒಂದು ಸಂದೇಶ?
ಈ ಇದರಲ್ಲಿ ಎಷ್ಟು ಹೊಡ್ಕೊಂಡ್ರೆ ಆಯಿತು, ಇದರಲ್ಲಿ ಇಷ್ಟು ಹೊಡ್ಕೊಂಡ್ರೆ ಆಯಿತು ಅನ್ನುವಂಥ ಗ್ರೀಡ್ ಇದೆಯಲ್ಲ, ಅದರಿಂದ ಮೊದಲು ಅವರು ಹೊರಗೆ ಬರಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷ ಅತಿಥಿಗಳಿದ್ದಾರೆ. ಅವರೇ ಕರ್ನಾಟಕ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದಂಥ ಬಿಎಸ್ ಪಾಟೀಲ್ ಅವರು.
Thank you.
Sir, Lokayukta ಅಂತಂದರೆ ಒಂದು ಸಾಮಾನ್ಯ ಜನರಲ್ಲಿ ಒಂದು ದೊಡ್ಡದಾದಂತಹ ಒಂದು ಕಲ್ಪನೆ ಇದೆ. ಸೊ ಪ್ರತಿಯೊಂದು ಕಷ್ಟಗಳಿಗೆ, ಪ್ರಶ್ ಪ್ರತಿಯೊಂದು ಭ್ರಷ್ಟಾಚಾರ ಇದಕ್ಕೆ ಸೊ ಫಸ್ಟ್ ಜನರಿಗೆ ನೆನಪಾಗೋದು ಲೋಕಾಯುಕ್ತರು. ಯಾಕಂದರೆ ಜನರಿಗೆ ಯಾವುದೋ ಒಬ್ಬ ಅಧಿಕಾರಿ ಹೆರಾಸ್ ಮಾಡ್ತಾ ಇದ್ದಾನೆ, ಅವ್ರು ಹೋಗಿದ್ದ ಕೆಲಸ ಮಾಡಿ ಕೊಡ್ತಾ ಇಲ್ಲ, ಅಲ್ಲಲ್ದು ಸಾಕಾಗಿದೆ ಅಂದಾಗ ಅವ್ರಿಗೆ ಫಸ್ಟ್ ನೆನಪಾಗೋದೇ ಲೋಕಾಯುಕ್ತರಿಗೆ. ಅಂದರೆ it it is easily reachable. So ಬೇರೆ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂದ್ರೂ ಜನ ನೂರು ಸರಿ ಯೋಚನೆ ಮಾಡ್ತಾರೆ. ಆದರೆ ಲೋಕಾಯುಕ್ತಕ್ಕೆ ಹೋಗ್ಬೇಕಾದ್ರೆ ಹೆಚ್ಚು ಯೋಚನೆ ಮಾಡೋಲ್ಲ ಮಾಡಲ್ಲ. ಯಾಕಂದರೆ ಅಲ್ಲಿ ಹೋದರೆ ನಮ್ಮದು ಕೆಲಸ ಆಗುತ್ತೆ, ನನಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆ. ಸೊ ನೀವು ಅಧಿಕಾರ ವಹಿಸ್ಕೊಂಡು ಆಲ್ಮೋಸ್ಟ್ ಈಗ ಒಂದು ಮುಕ್ಕಾಲು ವರ್ಷ ಆಗಿದೆ. ಸೊ ನಿಮ್ಮ ಅನುಭವದಲ್ಲಿ ಯಾವ ರೀತಿ ಲೋಕಾಯುಕ್ತ ನಡೀತಾ ಇದೆ ಸರ್?
ನೋಡಿ, ಲೋಕಾಯುಕ್ತ ಸಂಸ್ಥೆಯಲ್ಲಿ ಮಾಡಬೇಕಾದ ಕೆಲಸ ತುಂಬ ಇದೆ ಮತ್ತು ಜನರ ಸಮಸ್ಯೆಗಳಿಗೆ ಹಲವಾರು ಇದರಲ್ಲಿ ಪರಿಹಾರ ಸಿಗ್ತಾ ಇದೆ. ಆದ್ದರಿಂದ ಜನರ ನಂಬಿಕೆಯೂ ಕೂಡ ಲೋಕಾಯುಕ್ತ ಸಂಸ್ಥೆಯಲ್ಲಿ ಇತ್ತೀಚೆಗೆ ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂತ ಹೇಳಲಿಕ್ಕೆ ಕಾರಣ ಏನು ಅಂತಂದರೆ, ನಾನು ಲೋಕಾಯುಕ್ತ ಆಗಿ ಅಧಿಕಾರ ವಹಿಸುವಾಗ ಒಂದು ಎಂಟು ಎಂಟೂವರೆ ಸಾವಿರ ಕೇಸಸ್ ಇತ್ತು. ಈಗ ನಮ್ಮ ಸಂಸ್ಥೆಯಲ್ಲಿ ಕೇಸು ಒಂದು ಹದಿನೆಂಟು ಸಾವಿರ ಕೇಸಸ್ ಬಂದಿದೆ. ನಾನು ಬಂದ ನಂತರ ಹದಿನೈದು ಸಾವಿರ ಕೇಸಸ್ ಬಂದಿದೆ. ಇದಕ್ಕೆ ಕಾರಣ ಏನು ಅಂತಂದರೆ, ನಾವು ಲೋಕಾಯುಕ್ತ ಅಂತಂದರೆ ಬೆಂಗಳೂರಿನಲ್ಲಿ ಕೂತ್ಕೊಂಡು ಕಂಪ್ಲೇಂಟ್ಸ್ ಬಂದರೆ ಮಾತ್ರ ತಗೊಂಡು ಅವುಗಳನ್ನು ನಿರ್ಣಯಿಸುವುದಲ್ಲ. ಜಿಲ್ಲೆ ಜಿಲ್ಲೆಗಳಲ್ಲಿ ನಮ್ಮ ಆಫೀಸರ್ಸ್ ಏನಿದಾರಲ್ಲ, ಎಸ್ ಪಿಗಳು, ಡಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್, ಅವರಿಗೆಲ್ಲ ಒಂದು ಇಪ್ಪತ್ತಾರು ಪಾಯಿಂಟಿಂದ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿ, ನೀವು ಪ್ರತಿ ತಿಂಗಳು ತಾಲೂಕಾ ಪ್ಲೇಸ್ಗಳಿಗೂ ವಿಸಿಟ್ ಮಾಡಿ ಅಲ್ಲಿ ಪಬ್ಲಿಕ್ ಸರ್ವೆಂಟ್ಸ್ ಫಂಕ್ಷನ್ಸ್ ಬಗ್ಗೆ ಯಾವ ರೆವಿನ್ಯೂ ಆಫೀಸಸ್ ಇರಲಿ, A D L R office ಇರಲಿ, ಗೌರ್ಮೆಂಟ್ ಹಾಸ್ಪಿಟಲ್ಸ್ ಇರಲಿ, ಗೌರ್ಮೆಂಟ್ ಸ್ಕೂಲ್ಸ್ ಇರಲಿ, ಹಾಸ್ಟೆಲ್ಸ್ ಇರಲಿ, ಅಲ್ಲಿ ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿರುವಂಥ derelictions of of the public servants, maladministration ಏನಿದೆ ಅದನ್ನೆಲ್ಲ ಪಾಯಿಂಟ್ ಔಟ್ ಮಾಡಬೇಕು. ನಾವು ಸೋಮೋಟೋ ಆಗಿ ಕೇಸ್ ರಿಜಿಸ್ಟರ್ ಮಾಡೋಣ, ಯಾರೂ ಕಂಪ್ಲೇಂಟ್ ಕೊಡದೇ ಇದ್ರೂ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಆ ನ್ಯೂನತೆಗಳನ್ನು ಸರಿಪಡಿಸಲಿಕ್ಕೆ, ತಪ್ಪಿತಸ್ಥರ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಳಲಿಕ್ಕೆ ಪ್ರಯತ್ನ ಅವ್ಯಾಹತವಾಗಿ ಮಾಡೋಣ ಅಂತನ್ನುವಂಥದ್ದೊಂದು ಸಂದೇಶ ಕೊಟ್ಟು, ಆ ಕಾರಣದಿಂದ ಹಲವಾರು ನಾವೀಗ ಆಲ್ಮೋಸ್ಟ್ ಒಂದು ಏ ಎಂಟು ಎಂಟುನೂರು ಸೋಮೋಟೋ ಕೇಸಸ್ ಈಗ ಪೆಂಡಿಂಗ್ ಇದಾವೆ ನಮ್ಮಲ್ಲಿ.
ಸರ್, ಕರ್ನಾಟಕ ಲೋಕಾಯುಕ್ತಕ್ಕೆ ಒಂದು ದೊಡ್ಡದಾದಂಥ ಪರಂಪರೆ ಇದೆ ಒಂದು. ಸೊ ಆ ಲೋಕಾಯುಕ್ತರ ಮುಖ್ಯಸ್ಥರಾಗಿ ನೀವು ಮತ್ತಷ್ಟು ಅದರ ಘನತೆ ಗೌರವವನ್ನು ಹೆಚ್ಚಿಸಿದ್ದೀರಿ. ಹಿಂದೆ ಒಂದು ಪರಂಪರೆ ಇತ್ತು, ಸಾಮಾನ್ಯವಾಗಿ head of the institution, so ಮುಖ್ಯ ಲೋಕಾಯುಕ್ತರೇ ಹೆಚ್ಚು ಸಣ್ಣ ಪುಟ್ಟ ರೇಡ್ಗಳಿಗೆ ಕೂಡ ಅವರೇ ಹೋಗ್ತಿದ್ರು, ಸಣ್ಣ ಪುಟ್ಟ ಇನ್ಸ್ಪೆಕ್ಷನ್ಗಳಿಗೆ ಕೂಡ ಅವರೇ ಹೋಗ್ತಿದ್ರು. ಸೊ ನೀವು ಆ ಪರಿಪಾಠವನ್ನು ಅದಕ್ಕೊಂದು ನಿಲ್ಲಿಸಿ ನೀವೊಂದು ಬೇರೆ ಥರ, ಅಂದರೆ ಕೆಲವೊಬ್ಬರು ಸ್ಥಳೀಯ ಹಂತದ ಅಧಿಕಾರಿಗಳೇನಿದ್ದಾರೆ, ಪೊಲೀಸರೇನಿದ್ದಾರೆ, ಅವ್ರು ಅವ್ರ ಕೆಲಸ ಮಾಡ್ತಾರೆ. ಸೊ ಆ ಕೇಸನ್ನು ಪರ್ಟಿಕ್ಯುಲರ್ಲಿ ಅದು ಬಿದ್ದು ಹೋಗದ ರೀತಿಯಲ್ಲಿ ಅದನ್ನು ಲಾಜಿಕಲ್ ಎಂಡ್ ತಗೊಂಡು ಎಂಡಿಗೆ ತೊಗೊಂಡು ಹೋಗುವಂಥ ಕೆಲಸನ ನೀವು ಮಾಡ್ತಾ ಇದ್ದೀರಿ. ಸೊ ಈ ಬದಲಾವಣೆ ಯಾಕೆ ನಿಮಗೆ ಅನಿಸ್ತು, ಯಾಕೆ ಹೇಗೆ ಸಾಧ್ಯ ಆಯಿತು ಅಂತ?
ಇಲ್ಲ, ಏನಂದರೆ ಈಗ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಕೆಳಗಡೆ ರೇಡ್ಸ್ ಅಥವಾ ಟ್ರ್ಯಾಪ್ಸ್ ಮಾಡಬೇಕಾದ್ರೆ ಅಲ್ಲಿ ಲೋಕಾಯುಕ್ತರದಾಗಲಿ ಉಪಲೋಕಾಯುಕ್ತರದಾಗಲಿ ಪಾತ್ರ ಏನಿರೋದಿಲ್ಲ. ಅವರು ಸಂಸ್ಥೆಯ ಮುಖ್ಯಸ್ಥರು, ಆ ಮುಖ್ಯಸ್ಥರಾಗಿ ಕೆಲಸ ಮಾಡಬೇಕು. ಬಟ್ ಇದನ್ನು ಮಾಡ್ತಾ ಇರೋರೆಲ್ಲ police officers, concerned investigating officer, his superior officer, ಅವರ ಹಂತದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು, ಅದನ್ನು ಸ್ಕೀಮ್ ಮಾಡಿ, ಒಂದು ಮಟೀರಿಯಲ್ಸ್ ಕಲೆಕ್ಟ್ ಮಾಡಿ, ಫ್ಯಾಕ್ಟ್ಸ್ ಆ್ಯಂಡ್ ಸರ್ಕಮ್ಸ್ಟೆನ್ಸ್ ನೋಡಿ, ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ಮಾಡಬೇಕಾದಂಥದ್ದು ಅವ್ರ ಕರ್ತವ್ಯ. ಅಲ್ಲಿ ನಾವು ಹೋಗೋ ಪ್ರಮೇಯ ಇಲ್ಲ, ಅವಶ್ಯಕತೆಯೂ ಇಲ್ಲ. ಇನ್ನು ಲೋಕಾಯುಕ್ತ ಆ್ಯಕ್ಟ್ ಕೆಳಗಡೆ ಎಲ್ಲೆಲ್ಲಿ ಈಗ ನಾವು ಕೆಲವು ಹಾಸ್ಪಿಟಲ್ಸನ್ನು ವಿಸಿಟ್ ಮಾಡಿದ್ವಿ, ನಾನು ಕೂಡ ಹೋಗಿ ಹಾಸ್ಪಿಟ್ಲ್ ವಿಸಿಟ್ ಮಾಡಿದೆ. ಎಲ್ಲಿ ಕೆಲವು ಕಡೆ ಮೆಟರ್ನಿಟಿ ಹಾಸ್ಪಿಟ್ಲ್ ಅಂತಿದ್ದಲ್ಲಿ ಒಂದೂವರೆ ವರ್ಷ ಒಂದು ಹೆರಿಗೆನೂ ಆಗಿರಲಿಲ್ಲ. ಯಾಕೆಂದರೆ ಗೈನಾಕೊಲಜಿಸ್ಟ್ ವಾಸ್ not posted. ಆಯಿತಾ? ಕೆಲವು ಫಾರ್ಮಸಿಗಳು, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫಾರ್ಮಸಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ ಅಂದರೆ, ಯಾರಿಗೆ ಎಷ್ಟು ಮೆಡಿಸಿನ್ ಕೊಟ್ಟರು, ಎಷ್ಟು ಬಂತು, ಎಷ್ಟು ಹೋಯಿತು ಅನ್ನೋದಲ್ಲಿ ಬಜೆಟೇ ಇಲ್ಲ, ಅಲ್ಲಿ ರಿಕಾರ್ಡೇ ಇಲ್ಲ. ಇದು ಇಲ್ಲಿಂದ ಸಾಕಷ್ಟು ಅವ್ಯವಹಾರ ನಡಿಬೋದು ಇದರಲ್ಲಿ. ಅಂಥವುಗಳನ್ನು ನಾವು ಕಂಡುಹಿಡಿದು ಅವಕ್ಕೆ ಪರಿಹಾರ ರೆಕಮೆಂಡೇಷನ್ಸ್ ಮಾಡಿದ್ದೀವಿ, ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಿದ್ದೀವಿ. ಆನಂತರ ಎಲ್ಲೆಲ್ಲಿ ಪೇಷಂಟ್ಸ್ಗಳಿಗೆ ಸರಿಯಾದ ವ್ಯವಸ್ಥೆಗಳಿಲ್ವೋ, in sub registrar's office, maladministration sub registrar, so maladministration in R T O offices, tahsildar offices, A D L R's offices, maladministration municipal officer.
R T O
ಈಗ ಕಸ ವಿಲೇವಾರಿಯಲ್ಲಿ ಏನು ಮಾಲ್ ಅಡ್ಮಿನಿಸ್ಟ್ರೇಷನ್ ಆಗ್ತಾ ಇದೆ, corporation, not only Bangalore city corporation, ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಳಲ್ಲಿಯೂ ಕೂಡ ನಾವು ಇದನ್ನು ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡಿ ಆ್ಯಕ್ಷನ್ ತೊಗೊಳ್ತಾ ಇದ್ದೀವಿ. ಅಧಿಕಾರಿಗಳಿಗೆ ರಿಜಿಸ್ಟರ್ ಮಾಡಿ ಅಧಿಕಾರಿಗಳನ್ನು ಕರೆಸ್ತಾ ಇದ್ದೀವಿ, ಅವರಿಂದ ರಿಪೋರ್ಟ್ ತೊಗೊಳ್ತಾ ಇದ್ದೀವಿ. So the most important aspect is to fight against maladministration, bring or usher in good governance.
good governance.
ಅದರಲ್ಲಿ ನಮ್ಮ ಪಾತ್ರ ಏನು ಅನ್ನೋದು ಭಾಳಷ್ಟು ಸವಿಸ್ತಾರವಾಗಿ ಕರ್ನಾಟಕ ಲೋಕಾಯುಕ್ತ ಆ್ಯಕ್ಟ್ನಲ್ಲಿ ಹೇಳಿದೆ, ಅದನ್ನು ಮಾಡ್ತೇವೆ.
ಸಾಮ್
Police wing will do Prevention of Corruption Act ಕೆಳಗಡೆ ಅವರು ಬೇಕಾದಷ್ಟು ಚಾಕಚಕ್ಯತೆಯನ್ನು ಚುರುಕಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಸಾಮಾನ್ಯವಾಗಿ ಒಂದು ಅಂದರೆ ಸಾಮಾನ್ಯ ಜನರಲ್ಲಿ ಒಂದು ಕಲ್ಪನೆ ಇತ್ತು, ಲೋಕಾಯುಕ್ತರಂದರೆ ದೊಡ್ಡ ದೊಡ್ಡ ತಿಮಿಂಗಿಲಗಳನ್ನಂತೆ ನಾವೇನು ಹೇಳ್ತೀವಿ ನಮ್ಮ ಜರ್ನಲಿಸಮ್ ಭಾಷೆಯಲ್ಲಿ. ಸೊ ಅಂಥವ್ರು ರೇಡ್ ಮಾಡಿ ಒಂದಿಷ್ಟು ಇದು ಮಾಡಿಬಿಟ್ರೆ ಒಂದಿಷ್ಟು ಪ್ರಚಾರ ಸಿಗುತ್ತೆ, ಆವಾಗಲೇ ಓ ಲೋಕಾಯುಕ್ತ ಇದೆ ನೋಡಪ್ಪ ಇನ್ನೂ ಅನಿಸುತ್ತೆ ಅನ್ನೋ ಭಾವನೆ ಇತ್ತು. ಆದರೆ ನೀವು ಬಂದಾದ ನಂತರ ಸ್ಥಳೀಯ ಮಟ್ಟದಲ್ಲಿ ಗುಡ್ ಗವರ್ನೆನ್ಸ್ ಆಗೋ ಆಗೋ ರೀತಿಯಲ್ಲಿ, ಸೊ ಅಲ್ಲಿಯೇ ಏನು ಮಾಲ್ ಅಡ್ಮಿನಿಸ್ಟ್ರೇಷನ್ ಇದೆ, ಹಾಂ ಮಾಲ್ ಅಡ್ಮಿನಿಸ್ಟ್ರೇಷನನ್ನು ಸರಿ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಜಾಗೃತಿ ಮೂಡಿಸಿ ಆ ಕೇಸ್ಗಳನ್ನಿದ್ರು ಏನೋ ಪೆಂಡಿಂಗ್ ಕೇಸ್ಗಳಿತ್ತು ಅದನ್ನು ವಿಲೇವಾರಿ ಮಾಡಲಿಕ್ಕೆ ತುಂಬ ಶ್ರಮ ಪಟ್ಟಿದ್ದೀರಿ.
ಹೌದು, ತಾಲೂಕಿಂದ ಹಿಡ್ಕೊಂಡು ಮಾಡ್ತಾಯಿದ್ವಿ ಮಾಡ್ತಾ
ಸೊ ಈ ನಿಟ್ಟಿನಲ್ಲಿ ನಿಮಗೆ ನಿಮ್ಮ ಅನುಭವ ಹೇಗಿದೆ ಸರ್?
ಈಗ ಏನಾಗ್ತಾ ಇದೆ ಅಂದರೆ, ನೀವು ಈಗ ನೋಡಿ, ನಾವು ಜಿಲ್ಲೆ ಜಿಲ್ಲೆಗೂ ವಿಸಿಟ್ ಮಾಡ್ತೀವಿ. ಈಗ ಉಪಲೋಕಾಯುಕ್ತರು ಹಲವಾರು ಜಿಲ್ಲೆಗಳನ್ನು ವಿಸಿಟ್ ಮಾಡಿದರು, ನಾನು ಹಲವಾರು ಜಿಲ್ಲೆಗಳನ್ನು ವಿಸಿಟ್ ಮಾಡ್ತೀನಿ. ಆ ಜಿಲ್ಲೆಯನ್ನು ವಿಸಿಟ್ ಮಾಡಿದಾಗ ಅಲ್ಲಿ ಕಂಪ್ಲೇಂಟನ್ನು ಅಲ್ಲೇ ತೊಗೊಳ್ತೀವಿ. ತೊಗೊಂಡು ಆ ಡಿಸ್ಟ್ರಿಕ್ಟ್ ಆಫೀಸರ್ಸ್ ಎಲ್ಲರನ್ನೂ ಕಲೆ ಹಾಕ್ಕೊಳ್ತೀವಿ. ಹಾಕ್ಕೊಂಡು ಮೊದಲೇ ತಿಳಿಸ್ಬಿಟ್ಟಿರ್ತೀವಿ, ಇಂಥ ದಿನ ಬರ್ತೀವಿ, ನಮ್ಮ ನಿಮ್ಮಲ್ಲಿ ಎಷ್ಟು ಕೇಸಸ್ ಇದೆ ಅದ್ರ ಬಗ್ಗೆ ರಿವ್ಯೂ ಮಾಡ್ತೀವಿ, ಕೇಸಸ್ ಡಿಸ್ಪೋಸ್ ಮಾಡ್ತೀವಿ ಮತ್ತು ಕಂಪ್ಲೇಂಟ್ಸ್ ಏನಾರು ಇದ್ರೂ ಕೊಡಬೇಕು ಅಂತಲೂ ಹೋಗಿ ಹೇಳಿರ್ತೀವಿ. ಅಲ್ಲಿ ನೂರಾರು ಕಂಪ್ಲೇಂಟ್ಸ್ ಬರ್ತವೆ, ತತ್ಕಾಲ ಎಷ್ಟು ಇತ್ಯರ್ಥ ಆಗಿ ಹೋಗ್ತವೆ. ಅಧಿಕಾರಿಗಳಿಗೂ ಸೆನ್ಸಿಟೈಸ್ ಮಾಡ್ತೀವಿ, ಲೋಕಾಯುಕ್ತ ಆ್ಯಕ್ಟ್ ಹೇಗೆ, ಪಿ ಸಿ ಆ್ಯಕ್ಟ್ ಹೇಗೆ, ಅದರಲ್ಲಿ ಜನರಿಗೂ ಒಂದು ಸೆನ್ಸಿಟೈಸೇಷನ್ ಆಗ್ತದೆ. ನೀವು ಕಂಪ್ಲೇಂಟ್ ಯಾವ ರೀತಿ ಕೊಡಬೇಕು, ಕಂಪ್ಲೇಂಟನ್ನು ಸುಮ್ಮನೆ ವೇಗ ಆಗಿ ಕೊಡೋದಲ್ಲ, ಈ ಡಿಪಾರ್ಟ್ಮೆಂಟ್ನಲ್ಲಿ ತುಂಬ ಕರಪ್ಷನ್ ಇದೆ ಅದಕ್ಕಾಗಿ ಆ್ಯಕ್ಷನ್ ತೊಗೊಳ್ಳಿ ಅಂತ ಬರೆದು ಹಾಕಿದರೆ ಹೆಂಗೆ ತೊಗೊಳಕ್ಕಾಗ್ತದೆ?
ಏನು
ಯಾರು ಕರಪ್ಟ್ ಇದ್ದಾರೆ, ಯಾರು ಯಾವ ರೀತಿಯಿಂದ ಕರಪ್ಷನ್ ಮಾಡಿದ್ದಾರೆ, ನಿಮಗೆ ಯಾವ ರೀತಿಯಿಂದ ಹೆರಾಸ್ಮೆಂಟ್ ಆಗಿದೆ, ನಿಮ್ಮ ಖಾತಾ ಚೇಂಜ್ ಮಾಡಲಿಕ್ಕೆ ಏನು ತೊಂದರೆ ಬಂದಿದೆ, ಯಾವ ಆಫೀಸರು, ಆ ಸಂಗತಿಗಳನ್ನು ಸ್ಪೆಸಿಫಿಕ್ ಡೀಟೇಲ್ಸ್ ಜೊತೆ ಫಾರ್ಮ್ ಒನ್ ನೈನ್ ಟೂ ಅಂತ ಇರ್ತದೆ.
ಸ್ಪೆಸಿಫಿಕ್ ಆಗಿ ಹ್ಞೂ
ಆ ಫಾರ್ಮ್ ಒನ್ ನೈನ್ ಟೂದಲ್ಲಿ ತುಂಬಿ ನಮಗೆ ಕೊಟ್ಟುಬಿಟ್ರೆ ಕೇಸ್ ರಿಜಿಸ್ಟರ್ ಮಾಡಿ ಆ ವ್ಯಕ್ತಿಯನ್ನು ಕರೆಸಿ ಅದು ಕೆಲಸ ಆಗೋದು ಅಷ್ಟೇ ಅಲ್ಲ, ಕೆಲಸ ಮಾಡಲಾರ್ದಂಥ ವ್ಯಕ್ತಿ ಮೇಲೆ ಆ್ಯಕ್ಷನ್ನು ರೆಕಮೆಂಡ್ ಮಾಡ್ತೀವಿ.
ಸರ್, ಈ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ನಿಮಗೆ ಮತ್ತೆ ಲೋಕಾಯುಕ್ತಕ್ಕೆ ಪೊಲೀಸಿಂಗ್ ಅಧಿಕಾರ ಕೊಟ್ಟ ಮೇಲೆ ಸೊ ಕೇಸ್ಗಳು ಎಷ್ಟು ಥರ ನೀವು ಕೇಸ್ಗಳನ್ನ ರಿಜಿಸ್ಟರ್ ಮಾಡಿದ್ರಿ ಮತ್ತು ಯಾವ ಲಾಜಿಕಲ್ ಎಂಡಿಗೆ ಹೋಗಿದ್ದಾವೆ, ಎಷ್ಟು ಕೇಸ್ಗಳು ಏನಾರು ಅಂದಾಜಾಗಿ?
ಅಂದ ಎಲ್ಲ ಈಗ ನೋಡಿ, ಸೋಮೋಟೋ ಕೇಸ್ಗಳನ್ನು ನಾವು ಒಂದು ಸಾವಿರಗಿಂತ ಹೆಚ್ಚಿಗೆ ಸೋಮೋಟೋ ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ. ಅದರಲ್ಲಿ ಈಗ ಇನ್ನೂ ಏಳ್ನೂರು ಕೇಸ್ಗಳು ಪೆಂಡಿಂಗ್ ಇದ್ದಾವೆ. ಯಾಕೆ ಪೆಂಡಿಂಗ್ ಇದ್ದಾವೆ ಅಂದರೆ, ಸೋಮೋಟೋ ರಿಜಿಸ್ಟರ್ ಮಾಡೋ ಪಬ್ಲಿಕ್ ಇಂಟ್ರೆಸ್ಟ್ ಕೇಸಸ್ಸು. ಈಗ ಹೇಳಿದ್ನಲ್ಲ ನಿಮಗೆ, ಕಸ ವಿಲೇವಾರಿ ಕೇಸು, ಹಾಸ್ಪಿಟಲ್ಸು, ಅಲ್ಲಿ ಸ ಸುಮಾರೆಲ್ಲ ರೆಕಮೆಂಡೇಷನ್ ಮಾಡಬೇಕು.
ಗಟ್ ಕಸವೇ. ಹ್ಞೂ ಹ್ಞೂ ಫಾಲೋಅಪ್ಸ್ ಜಾಸ್ತಿ ಇರುತ್ತೆ,
ಗೌರ್ಮೆಂಟಿಂದ ಅದಕ್ಕೆ ಆ್ಯಕ್ಷನ್ ಪ್ಲ್ಯಾನ್ ಬರಬೇಕು ಮತ್ತು ಆ್ಯಕ್ಷನ್ ತೊಗೊಂಡಿವನು ರಿಪೋರ್ಟ್ ಬರಬೇಕು. ಅದು ಪೂರ್ತಿ ಸಮಾಧಾನಕರವಾಗಿ ಆ ಸಮಸ್ಯೆ ಇತ್ಯರ್ಥ ಆಯಿತು ಅಂದರೆ ಅದನ್ನು ಕ್ಲೋಸ್ ಮಾಡಬೇಕು. ಇಲ್ಲದೇ ಇದ್ದರೆ ಅವಸರದಲ್ಲಿ ಕ್ಲೋಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ಕೇಸು ಇಷ್ಟು ರಿಜಿಸ್ಟರ್ ಮಾಡಿದ್ದೀವಿ, ಎಷ್ಟು ರಿಜಿಸ್ಟರ್ ಮಾಡಿದ್ದೀವಿ ಅನ್ನೋದಕ್ಕಿಂತಲೂ ಅದರಲ್ಲಿ ಎಷ್ಟೆಷ್ಟೆಲ್ಲ ಕೆಲಸ ಆಗಿದೆ ಅನ್ನೋದು ಇಂಪಾರ್ಟೆಂಟ್.
ಪ್ರಾಬ್ಲಮ್ ಎಷ್ಟು ಸಾಲ್ವ್ ಆಗಿದೆ ಅನ್ನೋದು.
ಒಂದು ಕೇಸ್ ರಿಜಿಸ್ಟರ್ ಮಾಡಿದರೆ ಇಡೀ ಸಿಟಿ ಜನತೆಗೆ ಅಥವಾ ಜಿಲ್ಲೆಯ ಜನತೆಗೆ, ರಾಜ್ಯದ ಜನತೆಗೆ ಮುಟ್ಟುವಂಥ ಒಂದು ಸ ಅದರ ಬೆನಿಫಿಟ್ ಮುಟ್ಟುವಂಥ ಒಂದು ವ್ಯವಸ್ಥೆ ಇರಬೇಕು.
ಸರ್ ಸರ್ ಈಗ ತಾನೇ ನಾವು ಮಾತಾಡ್ತಿದ್ವಿ ಜಾಗೃತಿ ಬಗ್ಗೆ ನೀವು ಹೇಳ್ತಾ ಇದ್ರಿ.
ಆ ಥರ ಹುಡುಕ್ಬೇಕು. ಹ್ಞೂ
ಸೊ ಒಂದು ಸಾಮಾನ್ಯವಾಗಿ ಮಾಧ್ಯಮನೂ ಕೂಡ ಜಾಗೃತಿ ಮಾಡ್ತಾ ಇರುತ್ತೆ, ಒಂದಿಷ್ಟು ಲೋಕಾಯುಕ್ತದಲ್ಲಿ ಯಾವೆಲ್ಲ ಕೆಲಸಗಳ ಆಗ್ತವೆ. ಸೊ ಪಬ್ಲಿಕ್ ಕೂಡ ಏನಾಗಿದೆ ಅಂದರೆ ಭ್ರಷ್ಟಾಚಾರ ಅನ್ನೋದು ಸೊ ಇಡೀ ಇಷ್ಟು ವ್ಯಾಪಿಸಿದೆ ಅಂತಂದರೆ ನಮ್ಮ ಸಮಾಜದಲ್ಲಿ. ಸೊ ಒಂದು ಕ್ಷೇತ್ರನ ನಾವು ಇದು ಭ್ರಷ್ಟಾಚಾರ ಮುಕ್ತ ಆಗಿದೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಒಬ್ಬ ಸಾರ್ವಜನಿಕರ ಪಾತ್ರ, ಹೌದು ಈ ಭ್ರಷ್ಟಾಚಾರ ನಿಯಂತ್ರಣ ಮಾಡಬೇಕು, ಇದು ನಾನಾ ಪರಿಣಾಮಗಳಿರುತ್ತೆ, ದೇಶದ ಅಭಿವೃದ್ಧಿ ಮೇಲೆ ಪರಿಣಾಮ ಬೀರುತ್ತೆ, ಇನ್ನೊಂದು ಮಾರಾಲಿಟಿ ಎಲ್ಲದರ ಮೇಲೂ ಕರಪ್ಟ್ ಆಗಿಬಿಟ್ಟಿದ್ದೀವಿ. ಸೊ ಇದನ್ನು ಜನರಿಗೆ ಒಂದು ಜಾಗೃತಿ ಮೂಡಿಸ್ಬೇಕು, ಜನರಲ್ಲಿ ಫಸ್ಟು ಅನು ಅನಿಸ್ಬೇಕು, ಹೌದು ನಾನು ಕೊಡಬಾರ್ದು ಅಂತ, ಕೊಡೋನಿದ್ರೆ ತೊಗೊಳೋನು ಇದ್ದೇ ಇರ್ತಾನೆ. ಸೊ ಈ ನಿಟ್ಟಿನಲ್ಲಿ ಇನ್ನೂ ಏನೆಲ್ಲ ಆಗ್ಬೇಕು ಅನ್ಸುತ್ತೆ ಸರ್ ನಿಮಗೆ?
ಪ್ರತಿಯೊಬ್ಬನಲ್ಲಿನೂ ಕೂಡ ಒಂದು ಡಿಟರ್ಮಿನೇಷನ್ ಬರಬೇಕು. ಏನು ಅಂದರೆ, ನಾನು ಇಲ್ಲೀಗಲ್ಲಾಗಿ ಯಾವುದನ್ನು ಕೈವಡ್ಡಿ ತಗೊಳ್ಳೋದಿಲ್ಲ, ಯಾರಿಗೂ ಕೊಡೋದಿಲ್ಲ. ಅಧಿಕಾರಿಗಳು ಅಫ್ಕೋರ್ಸ್ ಕೊಡೋದು ಬಂದರೆ ಅಧಿಕಾರಿಗಳು ತಗೊಳ್ಳೋರು, ಗೌರ್ಮೆಂಟ್ ಆಫೀಷಿಯಲ್ಸ್. ಇನ್ನು ಸಾಮಾನ್ಯ ಜ ಸಾಮಾನ್ಯ ಮನುಷ್ಯನಿಗೆ ಕೊಡೋ ಪ್ರಶ್ನೆ ಇಲ್ಲ, ತೋ ಅವನು ತಾನೇ ಕೊಡಬೇಕು, ಅವನಿಗೆ ಯಾರು ಕೊಡೋಕ್ಕೆ ಹೋಗೋದಿಲ್ಲ. ಈಗ ಅವನು ಯಾಕೆ ವಿಕ್ಟಿಮ್ ಆಗ್ತಾನೆ? ಅವನು ಏನು ಒಂದು ಒಂದು ರಿಯಾಲಿಟಿ ಏನು ಬಂದಿದೆ ಈಗಂದರೆ, ನಾವು ದುಡ್ಡು ಕೊಡದೇ ಇದ್ದರೆ ನಮ್ಮ ಕೆಲಸ ಆಗೋದಿಲ್ಲ, ನಮಗೆ ಯಾರ ಹತ್ರ ಪುಕಾರ ತೊಗೊಂಡು ಹೋದರೂ ನಮಗೇನು ನ್ಯಾಯ ಸಿಗೋದಿಲ್ಲ ಅನ್ನುವಂಥ ಒಂದು ಅವನಿಗೆ ಬಲವಾದ ನಂಬಿಕೆ ಹುಟ್ಟುಬಿಟ್ಟಿದೆ ಈಗ.
ಹೌದು.
ಅದನ್ನು ತೆಗೆದು ಹಾಕಬೇಕು. ಏನಂದರೆ, ಯಾರಾದರೂ ದುಡ್ಡು ಈಗ ನೋಡಿ, ನಾವು ಒಂದು ಒಂದು ಮುನ್ನೂರು ಮುನ್ ಮುನ್ನೂರು ಮುನ್ನೂರ ಹತ್ತು ಕೇಸುಗಳಲ್ಲಿ ಟ್ರ್ಯಾಪ್ ಮಾಡಿದ್ದೀವಿ.
ಹ್ಞೂ
ಹೇಗೆ ಬರ್ತಾರೆ ಅವರು? ದುಡ್ಡು ಕೇಳ್ತಾನೆ ಅವನು, ಕೊಡ್ತೀನಿ ಅಂತ, ಆಯಿತು ಸ್ವಾಮಿ ತೊಗೊಂಬರ್ತೀನಿ ಅಂತ ಬರ್ತಾರೆ, ನಮ್ಮ ಹತ್ರ ಬರ್ತಾರೆ, ಬಂದು ಹೇಳ್ತಾರೆ, ಈಗ ಒಂದು ಬರೀ ಒಂದು ನಂದು ಖಾತಾ ಚೇಂಜ್ ಮಾಡಲಿಕ್ಕೆ ಇಷ್ಟು ದುಡ್ಡು ಕೇಳ್ತಾ ಇದ್ದಾರೆ ಸರ್, ನಾನು ಪರ್ಚೇಸ್ ಮಾಡಿದ್ದೀನಿ ನಿಮ್ಮ ಸೈಟನ್ನು, ನನ್ನ ಹೆಸರಲ್ಲೇ ಖಾತಾ ಮಾಡಲಿಕ್ಕೆ ದುಡ್ಡು ಕೇಳ್ತಾನೆ, ಲಕ್ಷಗಟ್ಟಲೆ ದುಡ್ಡು ಕೇಳ್ತಾನೆ, ಏನು ಮಾಡಬೇಕು?
ಹ್ಞೂ ಹ್ಞೂ
ನಾವು ಪೊಲೀಸ್ ಅಧಿಕಾರಿಗಳನ್ನು ಕರೆಸಿ ಅವ್ರಿಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ಕೊತಾರೆ. ಪೊಲೀಸ್ ಅಧಿಕಾರಿಗಳು ಅವನಿಗೊಂದು ಮಾರ್ಗದರ್ಶನ ಕೊಡ್ತಾರೆ, ನೀ ಹೋಗು, ಈ ಥರ ಅವನಿಗೆ ಕೊಡುವಂಥ ಸಂದರ್ಭದಲ್ಲಿ ನಾವು ಬರ್ತೀವಿ, ಬಂದು ಅವನು ಹಿಡಿದು ಹಾಕ್ತೀವಿ ಅಂತ.
ಬ
ಹಿಡಿದು ಹಾಕಿ ಅವನ್ನ ಅಲ್ಲಿ ಸ ಎಲ್ಲ ಸರ್ಕಮ್ಸ್ಟಾನ್ಸಸ್ ಅಲ್ಲಿ ಅವನ ಕೈ ಬಣ್ಣ ಹಚ್ಚಿ ಬರುವಂಗೆ, ಸಾಕ್ಷ್ಯಾಧಾರಗಳಿರುವಂಗೆ ಅವನು ಹಿಡಿದು ಹಾಕ್ತೀವಿ.
ಎವಿಡೆನ್ಸ್.
ಹಿಡಿದು ಹಾಕಿಂದ ಅವ್ನ ಕೆಲಸನೂ ಮಾಡಿಸ್ತೀವಿ. ಆ ವ್ಯಕ್ತಿಗೆ ಪನಿಷ್ಮೆಂಟ್ ಆಗುವಂಗೆ ಅವನು ಜೈಲಿಗೆ ಹೋಗ್ತಾನೆ, ಅವನಿಗೆ ಮುಂದೆ ಕನ್ವಿಕ್ಷನ್ ಆಗುವಂಗೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. ಹೀಗಿರುವಾಗ ಯಾಕೆ ಕೊಡ್ಬೇಕು ಸುಮ್ಮನೆ? ಯಾಕೆ ನೀವು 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 ಕಷ್ಟಪಟ್ಟು ದುಡ್ದಂಥ ದುಡ್ಡು ಹೌದಿಲ್ಲ.
ಹೌದು.
ಈಗಾಗಲೇ ಹತ್ತಾರು ಸಾವಿರ ಖರ್ಚು ಮಾಡಿ ಸೈಟ್ ತೊಗೊಂಡಿದ್ದೀರಿ, ಆ ಖಾತಾ ಚೇಂಜ್ ಮಾಡೋಕೆ ಅವನು ದುಡ್ಡು ಕೊಡ್ ಕೇಳ್ತಾನೆ, ಮತ್ತೆ ಮತ್ತೆ ಕೇಳ್ತಾನೆ ಅವನು. ಸೊ ಅವನು ಬೇರೆ ಬೇರೆ ಕಡೆಯವರು ಮತ್ತೊಂದು. ಸೊ ಈ ಕರಪ್ಷನ್ ಹೀಗಿದೆ ಹಾಗಿದೆ ಅಂತ ನಾವು ದೊಡ್ಡ ದೊಡ್ಡದಾಗಿ ಮಾತಾಡಬೇಕಾದ್ರೆ ಮೊದಲು ಸಾಮಾನ್ಯ ಜನರಾದ ನಾವು ಅದಕ್ಕೆ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡಿದ್ದೀವಿ, ಅದನ್ನು ಹೊಡೆದೋಡಿಸ್ಲಿಕ್ಕೆ ನಾವೇನು ಪ್ರಯತ್ನ ಮಾಡಿದ್ದೀವಿ ಅನ್ನುವಂಥ ಪ್ರಶ್ನೆಯೂ ನಾವು ಮಾಡ್ತಾ ಮಾಡಬೇಕಾಗ್ತದೆ ನಮ್ಗೆ.
ಸರ್, ಇವಾಗ ಒಂದು ಲೋಕಾಯುಕ್ತ ನಿಮ್ಮ ಇತಿಮಿತಿ ಒಳಗಡೆ ನೀವು ಹಲವಾರಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಸೊ ಒಂದು ಸಮಸ್ಯೆ ಆರಂಭದಿಂದಲೂ ಇದೆ ಲೋಕಾಯುಕ್ತಗೆ, ಅಗತ್ಯ ಸಿಬ್ಬಂದಿ ಕೊರತೆ. ಆಮೇಲೆ ಈಗ ಟೆಕ್ನಾಲಜಿ ತುಂಬ ಮುಂದುವರಿತಾ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಡೀಪ್ ಫೇಕು, ಅಂದರೆ ತುಂಬ ಒಳ್ಳೆಯದನ್ನು ಕೆ ಒಳ್ಳೆಯದಿದ್ದನ್ನು ಕೆಟ್ಟದಾಗಿ ತೋರಿಸ್ತಾರೆ, ಕೆಟ್ಟದಿದ್ದನ್ನು ಒಳ್ಳೆಯದಾಗಿ ತೋರಿಸ್ತಾರೆ. So technology is going to play a bigger role in the frauds. So ಡಿಜಿಟಲಲ್ಲಿ ನಮಗೆ ಎಷ್ಟೊಂದು ವಂಚನೆಗಳಾಗ್ತಾ ಇದ್ದಾವೆ. ಸೊ ಅಲ್ಲೂ ಡಿಜಿಟಲ್ ಮುಖಾಂತರನೂ ಈಗ ಹಣ ಸ್ವೀಕಾರ ಮಾಡ್ತಾರೆ ಕರಪ್ಷನನ್ನು. ಸೊ ಯಾವ ರೀತಿ ಇಕ್ವಿಪ್ ಅಂದರೆ to face the challenges in the future. So ಅದಕ್ಕೆ ಹೆಂಗೆ ಲೋಕಾಯುಕ್ತ ರೆಡಿ ಆಗ್ತಾ ಇದೆ?
ನೋಡಿ, ಎಲ್ಲಿ ಚಾಲೆಂಜಸ್ ಎಲ್ಲಿಂದ ಶುರುವಾಗುತ್ತೆ ಅಂದರೆ ನೋಡಿ, ಈಗ ಇವ್ರೇನು ಮಾಡ್ತಾರೆ, ತಮ್ಮ ಮೊಬೈಲ್ನಲ್ಲಿ ಯಾರಿಗಾರು ಫೋನ್ ಮಾಡಿದರೆ ಅಲ್ಲಿ ಲೋಕಾಯುಕ್ತ ಅಂತಲೂ ಬರುವಂಗೆ ವ್ಯವಸ್ಥೆ ಮಾಡ್ಕೊಂಡ್ಬಿಡ್ತಾರೆ.
ಹಾಂ,
Lokayukta justice B S Patil, ಈ ಟ್ರೂ ಕಾಲರ್ನಲ್ಲಿ ಬರ್ತದಂತಾರಲ್ಲ, ಆ ಥರದ ಸಿಸ್ಟಮ್ ಮಾಡಿಕೊಂಡು ಮೋಸ ಮಾಡ್ತಾ ಹೊರಟಿದ್ದಾರೆ ಈಗ ಜನ ಕೆಲವೊಬ್ರು.
ಹೌದು ಹೌದು ಹೌದು.
ಮೊನ್ನೆ ಅರೆಸ್ಟ್ ಮಾಡಿದ್ದೀವಿ ಒಬ್ರನ್ನ.
ಹ್ಞೂ ಹ್ಞೂ
ಇನ್ನು ಲೋಕಾಯುಕ್ತ ಪೊಲೀಸ್ ನಾವು ನಾವು ಈಗ ನೀವು ಇಷ್ಟು ದುಡ್ಡು ಕೊಡದೇ ಇದ್ದರೆ, ನಮ್ಮ ಅಕೌಂಟ್ಗೆ ಹಾಕದೇ ಇದ್ದರೆ ನಿಮ್ಮನ್ನು ಈಗಲೇ ರೇಡ್ ಮಾಡ್ತೀವಿ ಅಂತ ಹೇಳಿ ಕೆಲವು ಜನ ಫೇಕಾಗಿ ಫೋನ್ ಮಾಡಿ ಹೇಳ್ತಾರೆ. ಜನ ಎಷ್ಟೋ ಜನ ಗೌರ್ಮೆಂಟ್ ಆಫೀಸರ್ಸು ಅದಕ್ಕೆ ಮೋಸ ಹೋಗಿ ಅಕೌಂಟಿಗೆ ದುಡ್ಡು ಹಾಕಿದ್ದಾರೆ ಅವ್ರಿಗೆ.
ಹೌದು.
ಅಂಥವ್ರನ್ನೂ ಹಿಡಿದಿದ್ದೀವಿ ನಾವು. ಅದಕ್ಕೆ ಮೊದಲು ಈ ವ್ಯವಸ್ಥೆಯನ್ನು ದುರುಪಯೋಗ ಮಾಡ್ಕೊಳ್ಳೋರು ಅಥವಾ ಕರ್ನಾಟಕ ಲೋಕಾಯುಕ್ತದ ಹೆಸರನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಅದಕ್ಕೆ ಏನು ಕೆಲವು ಜನ ಇದ್ದಾರಲ್ಲ, ಅಂಥವ್ರ ಬಗ್ಗೆ ಜನ ಜಾಗೃತಿಯಿಂದ ಇರಬೇಕು. ಹಾಗೇನಾರು ಆಯಿತು ಅಂತಂದರೆ ಯಾವ Lokayukta officer S P D S P phone ಮಾಡಿ ನಿನಗೆ ನಿಮ್ಮನ್ನ ರೇಡ್ ಮಾಡ್ತೀವಿ ದುಡ್ಡು ಕೊಡು ಅಂತ ಹೇಳೋ ಪ್ರಶ್ನೆನೇ ಇಲ್ಲ.
ಅಂಥವ್ರು ಯಾರಾದರೂ ಮಾಡಿದರೆ ನೇರವಾಗಿ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ನಾವು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ. ಈಗ ಇವು ಫೇಕ್ ಏನು ಮಾಡ್ತಾ ಇದ್ದಾರಲ್ಲ ಅವ್ರ ಬಗ್ಗೆನೂ ಕಂಪ್ಲೇಂಟ್ ಕೊಡ್ರಿ, ಅವ್ರನ್ನೂ ಹಿಡಿಸಿ ಹಾಕ್ಸ್ರಿ. ಅಂದರೆ ಜನರಿಗೆ ಒಂದು ಸಂದೇಹ ಅದು ದೂರ ಆಗಲಿ ಒಂದು. ಇನ್ನು ಎರಡನೇದು, ನೀವು ಹೇಳ್ದಂಗೆ ಡಿಜಿಟಲೈಸೇಷನು, ಟೆಕ್ನಾಲಜಿ ಎಲ್ಲನೂ ಬೇಕು, ಅದಕ್ಕೆ ಸಾಕಷ್ಟು ಇನ್ವೆಸ್ಟ್ಮೆಂಟು ಬೇಕು, ನಮಗೀಗ ಸ್ಪೇಸ್ ಬೇಕು, ಸಿಬ್ಬಂದಿ ಬೇಕು, ಎಲ್ಲ ಥರದ ಸಪೋರ್ಟ್ ಇದ್ದಾಗ ಮಾತ್ರ ಒಂದು ಸಂಸ್ಥೆ ತುಂಬ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ, ಫುಲ್ ಪೊಟೆನ್ಷಿಯಲ್ಲಿಂದ ಕೆಲಸ ಮಾಡಬೇಕು ಅಂದರೆ ಇವೆಲ್ಲ ರೀತಿಯಿಂದ ಅನುಕೂಲಗಳು ಬೇಕಾಗ್ತವೆ.
ಈಗಿನ ಸರ್ಕಾರಕ್ಕೆ ನೀವೇನಾದರೂ ಕೇಳಿದರೆ ಸರ್ ಇಂಥದ್ದು ಬೇಕು ಬೇಗ, ಸ್ಪಂದನೆ ಹೇಗಿದೆ?
ನಾವು ಕೇಳಿದ್ದೀವಿ ಕೆಲವೊಂದು ನಮ್ಮ ನಮ್ಮ ಸ್ಪೇಸಿಗೆ ಸಂದ ಸ್ಪಂದನೆ ಆಗಿದೆ. ಈಗ ಒಂದು ವಿಂಗರ್ಗೆ ಅವಕಾಶ ಆಗಿದೆ, ಇನ್ನೂ ಸ್ಪೇಸ್ ಬೇಕು, ಕೆಲಸ ಇನ್ನೂ ಸಿಬ್ಬಂದಿ ಕೊರತೆ ಇದೆ, ಅದನ್ನು ಬರೆದಿದ್ದೀವಿ. ಕಾಲ ಕಾಲಕ್ಕೆ ಅವರು ತಮ್ಮ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ಕೊಡ್ತಾ ಇದ್ದಾರೆ. ಬಟ್ ನಮ್ಮದು ಈಗ ಇನ್ಕ್ರೀಸ್ಡ್ ಸ್ಟ್ರೆಂಗ್ತ್ ಆಗಿರೋದ್ರಿಂದ, ಕಂಪ್ಲೇಂಟ್ಸ್ ಜಾಸ್ತಿ ಆಗಿರೋದ್ರಿಂದ ನಮಗೆ ಈ ಹೆಚ್ಚಿನ ಜಾಗನೂ ಬೇಕು, ಹೆಚ್ಚಿನ ಸಿಬ್ಬಂದಿನೂ ಬೇಕು. ನಾವು ಬರಿತಾ ಇದ್ದೀವಿ, ಸರ್ಕಾರಕ್ಕೆ ಬರಿತಾ ಇದ್ದೀವಿ. So let us hope for the best.
ಈ madal virupakshappa ಅವರ ಕೇಸ್ನಲ್ಲಿ ಮತ್ತೆ ನೀವು ಮೇಲ್ಮನವಿ ಹಾಕಿದ್ದೀರಾ ಸರ್?
ಹಾಕಿದ್ದೀವಿ, ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಹಾಕಿದ್ದೀವಿ.
ಅಂತಂದರೆ ನೀವು ಈಗ ಅಧಿಕಾರ ವಹಿಸ್ಕೊಂಡ ಮೇಲೆ ಹಲವಾರು ಸುಧಾರಣೆಗಳನ್ನು ಮಾಡಿದಿರಿ. ಒಂದು ರೀತಿಯ ತಮ್ಮ ಇತಿಮಿತಿಯೊಳಗಡೆ ಭ್ರಷ್ಟಾಚಾರ ಒಂದು ಮಟ್ಟಿಗೆ ನಿಯಂತ್ರಣಕ್ಕೆ ಬರ್ತಾ ಇದೆ. ಸೊ ನಿಮಗನ್ನೋದು ಅಂದರೆ ಹೌದು, ಇದು ಆಗಲೇಬೇಕು ಕೆಲಸ, ನನ್ನ ಅವಧಿಯಲ್ಲಿ ನಾನು ಈ ಕೆಲಸ ಮಾಡಲೇಬೇಕು ಅಂತ ಆ ಥರದ್ದು ಏನಾದ್ರು ಒಂದಿಷ್ಟು ಇದೆಯಾ ಸರ್?
<laughs> ನಮ್ಮ ಅವಧಿಯಲ್ಲಿ ನಮ್ಮ ಅವಧಿಯಲ್ಲಿ ಯಾರು ನೋಡಿ, ನಮ್ಮ ಹತ್ರ ಯಾರು ಕಂಪ್ಲೇಂಟ್ ತೊಗೊಂಡು ಬರ್ತಾರೆ ಅವರಿಗೆ ನ್ಯಾಯ ಸಿಗಬೇಕು, ಜನರಿಗೆ ಈ ಸಂಸ್ಥೆಯ ಬಗ್ಗೆ ಭರವಸೆ ಹುಟ್ಟಬೇಕು.
ಅದು ಸಮಯ ಐದು ವರ್ಷ ತುಂಬ ಕಮ್ಮಿ ಆ್ಯಕ್ಚುಲಿ. ಹ್ಞೂ ಹ್ಞೂ
ಎಲ್ಲರೂ ನಮ್ಮ ಸಂಸ್ಥೆಯಲ್ಲಿ ಎಲ್ಲರೂ ತಮ್ಮ ಯೋಗ್ಯತೆಗೆ ಮೀರಿ ಹೆಚ್ಚಿ ಹೆಚ್ಚು ಕೆಲಸ ಮಾಡಬೇಕು ಅನ್ನೋದೇ ನನ್ನ ಆಸೆ. ನಾನು ಪ್ರತಿಯೊಂದು ವಿಂಗ್ ಇದಾವಲ್ಲ ಅಲ್ಲಿ, administrative wing, judicial wing, police wing, technical wing ಅಂತಿದ್ದಾವೆ. ನಾನು ಲೋಕಾಯುಕ್ತ ಆಗಿ ಅಧಿಕಾರ ತೊಗೊಂಡ ನಂತರ ಪ್ರತಿಯೊಂದು ವಿಂಗ್ಗಳ ಜೊತೆ ಟ್ರೇ ಪ್ರೋಗ್ರಾಮ್ಸ್ ಮಾಡಿದ್ದೆ ನಾನು. ಅವರಿಗೆ ಸ್ಪೆಷಲ್ಲಾಗಿ ಏನೇನು ನಮ್ಮನ್ನು ನಾವು ಹೇಗೆ ಸುಧಾರಿಸ್ಕೊಳ್ಬೇಕು, ನಮ್ಮ ವರ್ಕಿನಲ್ಲಿ ನಾವು ಶ್ರೇಷ್ಠತೆಯನ್ನು ಹೇಗೆ ಸಾಧಿಸಬೇಕು, ನಾವು ಹೇಗೆ ಮಾಡೆಲ್ ಆಗಿರಬೇಕು ಅದರ್ ಎಂಪ್ಲಾಯೀಸ್ಗೆ. ಯಾಕೆಂದರೆ ನಾವು ಪಬ್ಲಿಕ್ ಸರ್ವೆಂಟ್ಸ್, ಬಟ್ ನಾವು ಬೇರೆ ಪಬ್ಲಿಕ್ ಸರ್ವೆಂಟ್ಸ್ ಮೇಲೆ ನಾವು ಸೂಪರ್ವೈಸ್ ಮಾಡೋರು, ಅವ್ರನ್ನ ಹಿಡಿಯೋರು, ಅವರು ಅವರ ನ್ಯೂನತೆಗಳನ್ನು ಏರಿ ತೋರಿಸ್ಕೊಡೋರು ಅಂದರೆ ನಾವು ಆ ನ್ಯೂನತೆಗಳಿಂದ ಹೊರಗಿರಬೇಕು. ಅವ್ಯಾವ ನ್ಯೂನತೆಗಳು ನಮ್ಮಲ್ಲಿರಬಾರ್ದು, ನಮ್ಮಲ್ಲಿ ಎಫಿಷಿಯನ್ಸಿ ಇರಬೇಕು, ನಮ್ಮ ಸ್ಟ್ಯಾಂಡರ್ಡ್ ಹೈ ಆಗಿರಬೇಕು ಅನ್ನೋದನ್ನು ನಮ್ಮ ಅಧಿಕಾರಿಗಳಿಗೆ ಯಾವತ್ತೂ ನಾನು ಈ ಆ ಚರ್ಚೆಯಲ್ಲೇ ನಾವು ಯಾವತ್ತೂ ಇರ್ತೀವಿ. ಆ ಥರ ಮಾಡಿ ತೋರಿಸ್ತಾ ಇದ್ದೀವಿ. ಆ ಥರ ಸಿಬ್ಬಂದಿನೂ ಭಾಳಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಸೊ ಒಂದು ಅದು ಒಂದು ಖುಷಿಯ ವಿಷಯ. ಇನ್ನೂ ಸ್ಕೋಪ್ ಇದೆ ಬೇಕಾದಷ್ಟು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ, ಸಿಬ್ಬಂದಿನ ಹೆಚ್ಚಿಗೆ ಮಾಡ್ಕೊಳ್ಳೋದು, ಇನ್ಫ್ರಾಸ್ಟ್ರಕ್ಚರ್ ಹೆಚ್ಚಿಗೆ ಮಾಡ್ಕೊಳ್ಳೋದು, ಇನ್ನೂ ಹೆಚ್ಚಿನ ಕೆಲಸ ಮಾಡೋದು, ಅದೆಲ್ಲ ಗುರಿ ಗೋಪುರದಷ್ಟಿದೆ. ಅದನ್ನೆಲ್ಲ ನೆರವೇರಿಸಬೇಕು ಅನ್ನುವಂಥ ಆಸೆ, ಹಂಬಲ ಇದೆ, ಮಾಡ್ತೀವಿ ಅನ್ನುವಂಥ ಒಂದು ಭರವಸೆನೂ ಇದೆ.
ಸರ್, ಸಾಮಾನ್ಯವಾಗಿ ಸರ್ ಇನ್ನೊಂದು ಸಾಮಾನ್ಯವಾಗಿ ಮಾಧ್ಯಮಗಳಲ್ಲೂ ಚರ್ಚೆ ಆಗ್ತಾ ಇರುತ್ತೆ ಹಾಗೂ ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗ್ತಾ ಇರುತ್ತೆ ಆಗ್ತಾ ಇರುತ್ತೆ. ಪ್ರತಿ ಸರಿ ಒಬ್ಬ ಹೊಸ ಲೋಕಾಯುಕ್ತರು ನೇಮಕ ಆದಾಗೂ ಕೂಡ ಸೊ ಮೊದಲು ಹೇಳೋದಂದ್ರೆ ನಮಗೆ ಇನ್ನಷ್ಟು ಅಧಿಕಾರ ಬೇಕು, ನಮ್ಮ ಅಧಿಕಾರಗಳನ್ನು ಮೊಟಕುಗೊಳಿಸಲಾಗಿದೆ, ಲೋಕಾಯುಕ್ತಕ್ಕಿದ್ದಂಥ ಪವರನ್ನು ಇಲ್ಲ, ಈಗ ಹಲ್ಕಿತ್ತು ಹಾವಾಗಿದೆ, ಈ ಥರದ ಒಂದಿಷ್ಟು ಆರೋಪಗಳು ಚರ್ಚೆಗಳು ಕೇಳಿ ಬರ್ತಾ ಇದ್ದಾವೆ. ಸೊ ನೀವು ಯಾವಾಗಲೂ ನಮಗೆ ಇನ್ನೊಂದಿಷ್ಟು ಅಧಿಕಾರ ಕೊಡಿ ಅಂತ ಏನು ಕೇಳಿಲ್ಲ, ಏನು ಇರೋ ನಿಮ್ಮ ಪವರ್ಸಲ್ಲೇ ನೀವು ಕೆಲಸ ಮಾಡ್ತಾ ಇದ್ದೀರಾ. ಸೊ ನಿಜವಾಗಲೂ ಅನಿಸುತ್ತಾ ಹೌದು ಇನ್ನೊಂದಿಷ್ಟು ಅಧಿಕಾರ ಬೇಕು ನನಗೆ ಅಂತ?
ನೋಡಿ, ಅಧಿಕಾರ ಬೇಕು, ಇದು ಅಧಿಕಾರ ಅಧಿಕಾರನೂ ಪ್ರಶ್ನೆ ಇಲ್ಲ ಇಲ್ಲಿ. ನನ್ನ ಕೇಳಿದರೆ ಇದು ಡ್ಯೂಟೀಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್. ನಾವು ಮಾಡ್ತಾ ಇರೋದು ಕಾನೂನಿನಲ್ಲಿ ಕೆಲವೊಂದು ಅವಶ್ಯಕವಾದಂಥ ಡ್ಯೂಟೀಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನಮಗೆ ವಹಿಸ್ಕೊಟ್ಟಿದ್ದಾರೆ. ಆ ಡ್ಯೂಟೀಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸನ್ನು ಕಾಲಕ್ಕೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ, ಕಾನೂನಿನ ಪರಿವಿಧಿಯಲ್ಲಿ ನೀವು ಮಾಡ್ತಾ ಹೋದರೆ ಬೇಕಾದಷ್ಟು ಜನರಿಗೆ ಸಹಾಯ ಮಾಡ್ಬೋದು, ಬೇಕಾದಷ್ಟು ಅನ್ಯಾಯಗಳನ್ನು ಪ್ರಿವೆಂಟ್ ಮಾಡ್ಬೋದು, ಮಾಲ್ ಅಡ್ಮಿನಿಸ್ಟ್ರೇಷನ್ನು ಹೊಡೆದಾಕ್ಬೋದು. ಎಲ್ಲೆಲ್ಲಿ ನ್ಯೂನತೆಗಳಿದ್ದಾವೋ, ಕೊರತೆಗಳಿದ್ದಾವೋ ಆ ಸಂದರ್ಭಕ್ಕೆ ಅನುಸಾರವಾಗಿ ಅವುಗಳನ್ನು ನಾವು ಪಾಯಿಂಟ್ ಔಟ್ ಮಾಡಬೇಕು, ಇದರಲ್ಲಿ ಬದಲಾವಣೆ ಆಗಬೇಕು ಅಂತ ಹೇಳಬೇಕು, ಗೌರ್ಮೆಂಟಿಗೆ ಅದನ್ನು ಗಮನಕ್ಕೆ ತರಬೇಕು. ಗೌರ್ಮೆಂಟ್ನವರು ಅದನ್ನು ವಿಚಾರ ಮಾಡಿ ಅದು ಸೂಕ್ತವಾದ ಬದಲಾವಣೆ ಇದ್ದರೆ ಬದಲಾವಣೆ ಮಾಡ್ತಕ್ಕಂಥದ್ದು ಅವ್ರ ಕರ್ತವ್ಯನೂ ಕೂಡ. ಮತ್ತು ನಾವು ಹೇಳಬೇಕಾದ್ರೂ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದರಿಂದ ಸಾಧಕ ಬಾಧಕ ನೋಡಿಕೊಂಡು ಸಜೆಸ್ಟ್ ಮಾಡಿ ಮಾಡಿಸ್ಬೇಕು.
ಸರ್, ಕೊನೆಯದಾಗಿ ಲೋಕಾಯುಕ್ತ ಸಂಸ್ಥೆಯಿಂದ ಒಬ್ಬ ಅದರ ಹೆಡ್ ಆಗಿ ನೀವು ಸೊ ಸಾರ್ವಜನಿಕರಿಗೆ ಮತ್ತು ಈ ಕರಪ್ಷನಲ್ಲಿ ನಿರತರಾಗಿರುವಂಥ ಅಧಿಕಾರಿಗಳಿಗೆ, ಸೊ ಅಂದರೆ ಮಾಲ್ ಅಡ್ಮಿನಿಸ್ಟ್ರೇಷನ್ ಇದ್ದವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ಮೂಲಕ ಒಂದು ಸಂದೇಶ.
ನೋಡಿ, ಈಗ ನೀವು ಫಸ್ಟಿಗೆ ಹೇಳಿದ್ರಿ ಸ ಅಧಿಕಾರಿಗಳಿಗೆ ಏನು ಹೇಳೋಕ್ಕೆ ಪ್ರಯತ್ನ ಮಾಡ್ತೀರಿ ಅಂತ. ನೋಡಿ, ಇಲ್ಲಿ ಹೇಳ್ತೀನಿ, ಅಧಿಕಾರಿಗಳು ಈಗ ಅವರು ಯಾವ ಸ್ಥಾನದಲ್ಲಿದ್ದಾರೆ ಅಂತಂದರೆ ಜನರನ್ನು ಈ ವೆಲ್ಫೇರ್ ಮೆಜರ್ಸ್ ತುಂಬ ಇದೆ.
ಹೌದು,
ಈಗಿನ ಸರ್ಕಾರಗಳು, ನಮ್ಮ ವ್ಯವಸ್ಥೆ, ನಮ್ಮ ಸಂವಿಧಾನ ಸರ್ಕಾರಕ್ಕೆ ಕೊಟ್ಟಂಥ ಜವಾಬ್ದಾರಿ ಏನಿದೆಯಲ್ಲ, ಆ ಜವಾಬ್ದಾರಿ ಹಲವಾರು ಸ್ಕೀಮ್ಗಳಿದ್ದಾವೆ, ಹಲವಾರು ಜನರ ಜನರ ಮನೆಗೆ ಹೋಗಿ ಮುಟ್ಟುವಂತಹ, ಜನರನ್ನು ಅವರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗನ್ನು ಎತ್ತುವಂತಹ ಸ್ಕೀಮ್ಗಳು ಹಲವಾರು ಇದ್ದಾವೆ.
ಹೌದು,
ಅದನ್ನು ಅವರಿಗೆ ನಾವು ತಲುಪಿಸದೇ ಇದ್ದರೆ, ಅದರಲ್ಲಿ ಏನಾದರೂ ನಾವು ಕೋತ ಮಾಡಿದರೆ ಮಹಾಪಾಪ ಅದು ಮಾಡುವಂಥ, ಅದು ಅದರಿಂದ ನಮ್ಮ ದೇಶದ ಪ್ರಗತಿ ಕುಂಠಿತ ಆಗ್ತದೆ. ಅದಕ್ಕೆ ಈ ಅಧಿಕಾರಿಗಳೇ ಕಾರಣರಾಗ್ತಾರೆ. ಅದಕ್ಕಾಗಿ ಅಂಥವರು ತಮ್ಮ ಕರಪ್ಟ್ ಪ್ರಾಕ್ಟೀಸ್ನಲ್ಲಿ ತಮ್ಮ ಗ್ರೀಡನ್ನು, ಇದೇನಿದೆಯಲ್ಲ ಗ್ರೀಡ್ ಅಂತ ಏನಿದೆಯಲ್ಲ, ಬೇಕಾದಷ್ಟು ಸಂಬಳ ಬರ್ತದೆ, ಬೇಕಾದಷ್ಟು ಎಲ್ಲ ಸಿಗ್ತದೆ, ಆದ್ರೂ ಈ ಇದರಲ್ಲಿ ಎಷ್ಟು ಹೊಡ್ಕೊಂಡ್ರೆ ಆಯಿತು, ಇದರಲ್ಲಿ ಇಷ್ಟು ಹೊಡ್ಕೊಂಡ್ರೆ ಆಯಿತು ಅನ್ನುವಂಥ ಗ್ರೀಡ್ ಇದೆಯಲ್ಲ, ಅದರಿಂದ ಮೊದಲು ಅವರು ಹೊರಗೆ ಬರಬೇಕು.
ದುರಾಸೆ
ಆ ಪಾಪನ ಮಾಡಬಾರ್ದು. ಸಿಕ್ಕರೆ ಅಂಥವ್ರಿಗೆ ಸರಿಯಾದ ರೀತಿಯಲ್ಲಿ ನಾವು ಶಿಕ್ಷೆ ಗುರಿಪಡಿಸಲಿಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ, ಮತ್ತು ಅದಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡ್ತೀವಿ. ಅದು ಒಂದು, ಅವರಿಗೆ ಎಚ್ಚರ ಮತ್ತು ಅವರಿಗೆ ಇದು ತಿಳಿ ತಿಳಿ ಹೇಳೋದು.
ಸಾರ್ವಜನಿಕರಿಗೆ.
ಇನ್ನು ಸಾರ್ವಜನಿಕರ ವಿಷಯದಲ್ಲಿ ನೀವು ಎಲ್ಲಿವರೆಗೆ ಇವರನ್ನು ಸಹಿಸ್ತೀರೋ ಅಲ್ಲಿವರೆಗೆ ನೀವು ಎಕ್ಸ್ಪ್ಲಾಯ್ಟ್ ಆಗ್ತೀರಿ. ಎಲ್ಲಿವರೆಗೆ ನೀವು ಕೊಡ್ಲಿಕ್ಕೆ ತಯಾರಿದ್ದೀರೋ ಅಲ್ಲಿವರೆಗೆ ತೊಗೊಳ್ಳಿಕ್ಕೂ ಜನ ಇದ್ದಾರೆ. ಅದಕ್ಕೆ ನಿಮ್ಮ ಕೆಲಸ ಆಗಬೇಕಾಗಿತ್ತು ಅಂದರೆ ನಿಮ್ಮ ಕೆಲಸ ಅದು, ನಿಮಗೆ ರೈಟ್ ಇದೆ, ನಿಮಗೆ ಅರ್ಹತೆ ಇದೆ. ನೀವು ಈ ಸರ್ಕಾರ ನಿಮಗೆ ಒಂದು ಫೆಸಿಲಿಟಿ ಕೊಡ್ತದೆ, ಒಂದು ಹಕ್ಕು ಕೊಡ್ತದೆ ಅಂದರೆ ಅದು ನಿಮಗೆ ಬಂದು ಮುಟ್ಟಬೇಕಾದದ್ದು, ಮುಟ್ಟಿಸ್ಬೇಕಾದದ್ದು ಅವ್ರ ಜವಾಬ್ದಾರಿ ಇದೆ. ನಿಮ್ಮಿಂದ ಅವರೇನು ಕೇಳುವಂಗಿಲ್ಲ, ನೀವು ಕೊಡಬಾರ್ದು. ಸೊ ಅದಕ್ಕಾಗಿ ರೆಜಿಸ್ಟ್ ಮಾಡಬೇಕು, ಗಮನಕ್ಕೆ ತರಬೇಕು. ಲೋಕಾಯುಕ್ತ ಸಂಸ್ಥೆ ಇರಲಿ, ಬೇರೆ ಅಧಿಕ ಮೇಲಾಧಿಕಾರಿಗಳಿರಲಿ, ರೈಟಿಂಗ್ನಲ್ಲಿ ಕೊಟ್ಟು ಆ ಮೇಲಾಧಿಕಾರಿಗಳು ಏನು ಆ್ಯಕ್ಷನ್ ತೊಗೊಳ್ಳದೇ ಇದ್ದರೆ ಆ ಒಂದು ರೆಪ್ರೆಸೆಂಟೇಷನ್ ಎನ್ಕ್ಲೋಸ್ ಮಾಡಿ ನಮಗೆ ಒಂದು ಫಾರ್ಮ್ ಒನ್ ನೈನ್ ಟೂ ಅಂತ ಬರ್ತದೆ, ಅದರಲ್ಲಿ ಸೈನ್ ಮಾಡಿ ಅಫಿಡೇವಿಟ್ ಮಾಡಿಸಿ ನಮಗೆ ಕಂಪ್ಲೇಂಟ್ ಹಾಕಿದರೆ ಅವ್ರ ಕೆಲಸನೂ ಆಗ್ತದೆ, ಅವ್ರು ಯಾರಿಗೆ ತೊಂದರೆ ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆನೂ ಆಗ್ತದೆ. ಅದನ್ನು ನಾನು ಸಾರ್ವಜನಿಕರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಲೋಕಾಯುಕ್ತ ನ್ಯಾಯಮೂರ್ತಿಗಳಾದಂಥ ಬಿಎಸ್ ಪಾಟೀಲ್ ಅವರು ನಮ್ಮ ಜೊತೆ ಹಲವಾರು ವಿಷಯಗಳನ್ನು ಹಂಚಿಕೊಂಡರು. ಅತ್ಯಂತ ಮಾನವೀಯ ಕಳಕಳಿ ಉಳ್ಳಂತಹ ನ್ಯಾಯಮೂರ್ತಿಗಳು ಲೋಕಾಯುಕ್ತದ ಸಂಸ್ಥೆಯ ಹೆಡ್ ಆಗಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಸೊ ಹಲವಾರು ಮಾದರಿ ಬದಲಾವಣೆಗಳನ್ನು ಮಾಡಿದ್ದಾರೆ. ಸೊ ಇನ್ನೂ ಅವರ ಅಧಿಕಾರ ಅವಧಿಯಲ್ಲಿ ಇನ್ನಷ್ಟು ಬದಲಾವಣೆಗಳನ್ನು ಮಾಡಿ ಹಾಗೂ ಜೊತೆಗೆ ಅವರು ಈ ಕರಪ್ಟ್ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಸಾರ್ವಜನಿಕರೂ ಕೂಡ ಸೊ ಈ ಕರಪ್ಷನ್ ಅನ್ನೋದನ್ನು ನಿರ್ಮೂಲನೆ ಮಾಡಲಿಕ್ಕೆ ಅವರ ಕೈ ಜೋಡಿಸುವುದು ತುಂಬ ಅಗತ್ಯವಾಗಿದೆ ಅನ್ನುವ ಮಾತುಗಳನ್ನು ಹೇಳಿದ್ದಾರೆ. ಇದೇ ಹೊತ್ತಿನ ವಿಶೇಷ.